ಸಲ್ಲಿಸುತ್ತಾ, ಕೋಟಿಗೊಬ್ಬ ಶರಣ ಕವನ ಸಂಕಲನದ ಪರಿಕಲ್ಪನೆ ಹೊಂದಿ ಅದನ್ನು ಸಾಕಾರಗೊಳಿಸಿರುವಂತಹ ಶ್ರೀಯುತ ಎಂ ಶಿವಕುಮಾರ್, ಅಧ್ಯಕ್ಷರು, ಕಾಯಕ ಯೋಗಿ ಫೌಂಡೇಶನ್ ಮಂಡ್ಯ ಇವರಿಂದ ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಆರಾಧ್ಯ ದೈವ, ಕಾಯಕ ಯೋಗಿ, ನಡೆದಾಡಿದ ದೇವರು, ಕರ್ನಾಟಕ ರತ್ನ, ಪದ್ಮಭೂಷಣ ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಲಿಂಗೈಕ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳನ್ನು ನನ್ನ ಹೃನ್ಮನದಲ್ಲಿ ನೆನೆಯುತ್ತಾ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನೂರ ಹದಿನೇಳನೇ ಜನ್ಮದಿನೋತ್ಸವದ ಆಚರಣೆಯನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಮಾಡಿಸಿದಂತಹ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಹಾಗೂ ಪರಮಪೂಜ್ಯ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಈ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಕೋಟಿಗೊಬ್ಬ ಶರಣ ಈ ಕೃತಿಯ ಸಂಪಾದಕೀಯ ಮಂಡಳಿಯ ಮುಖ್ಯಸ್ಥರಾದಂತಹ ವಿದ್ವಾನ್ ಗಮಕಿ ಎಂ ಜಿ ಸಿದ್ದರಾಮಯ್ಯನವರೇ ಮತ್ತು ಈ ಒಂದು ಕೋಟಿಗೊಬ್ಬ ಶರಣ ಯಶಸ್ವಿಯಾಗಿ ಮುದ್ರಣ ಆಗಿ ಈಚೆಗೆ ಬರೋದಕ್ಕೆ ಕಾರಣೀಭೂತರಾದಂತಹ ಇಡೀ ಕರ್ನಾಟಕ ರಾಜ್ಯಾದ್ಯಂತ ವಚನ ಸಾರವನ್ನು ಸಾರ್ತಾ ಇರುವಂತಹ ಡಾಕ್ಟರ್ ವಚನ್ ಕುಮಾರಸ್ವಾಮಿಯವರೇ ಹಾಗೂ ರೂಪಾ ಕುಮಾರಸ್ವಾಮಿಯವರೇ ಮತ್ತು ಕಳೆದ ಸರಿಸುಮಾರು ಎಂಟತ್ತು ತಿಂಗಳಿಂದ ಈ ಒಂದು ಕೋಟಿಗೊಬ್ಬ ಶರಣ ಕೃತಿಯನ್ನು ಹೊರತರೋದಕ್ಕೆ ಹಗಲಿರುಳು ದುಡಿದಂತಹ ಮೈಸೂರಿನ ಕವಯತ್ರಿಗಳಾದಂತಹ ನಿಶಾ ಮುಳುಗುಂದ ಅವರೇ ಮತ್ತು ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡೋದಕ್ಕೆ ಸಹಕರಿಸಿದಂತಹ ನಮ್ಮ ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳು ಮತ್ತು ಹಿತೈಷಿಗಳ ಸಂಘದ ಮಂಡ್ಯ ಜಿಲ್ಲಾಧ್ಯಕ್ಷರು, ನನ್ನ ಆತ್ಮೀಯರು ಆದಂತಹ ಬೆಟ್ಟಳ್ಳಿ ಎಂ ಎಸ್ ಮಂಜುನಾಥ್ ಅವರೇ ಮತ್ತು ಪಂಪನಗೌಡ್ರೆ ಮತ್ತು ಕಾಯಕಯೋಗಿ ಬಳಗದ ಎಲ್ಲ ನನ್ನ ಬಂಧು ಭಗಿನಿಯರೇ, ಸ್ನೇಹಿತರೆ, ಮೊದಲಿಗೆ ನಾವು ಈ ಸುಂದರವಾದಂತಹ ರಾಜ್ಯ ಮಟ್ಟದ ಸಂಜೆಯ ಕವಿಗೋಷ್ಠಿಗೆ ವೇದಿಕೆ ಮೇಲಿರುವಂಥ ಎಲ್ಲ ಕವಿಗಳನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಯಾಕೆ ಅಂತಂದರೆ ಭಾಳ ದೂರದ ಊರುಗಳಿಂದ ಈ ಒಂದು ಕವಿಗೋಷ್ಠಿಯಲ್ಲಿ ಪಾಲ್ಗೊಳ್ಳೋದಕ್ಕೆ ತಾವೆಲ್ಲ ಬಂದಿದ್ದೀರಿ. ಕೆಲವರೆಲ್ಲ ರಾತ್ರಿಯೇ ಬಂದಿದ್ದೀರಿ, ಇನ್ನು ಕೆಲವರು ಮುಂಜಾನೆ ಬಂದು ಇಲ್ಲಿ ಸಮಾಗಮವಾಗಿದ್ದೀರಿ. ಈ ಒಂದು ಕನ್ನಡ ನಾಡಿನ ಭೂ ಕೈಲಾಸವೇ ಸರಿ ಸಿದ್ಧಗಂಗಾ ಮಠ. ತಾವೆಲ್ಲ ಸಿದ್ಧಗಂಗಾ ಮಠದ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿರೋದು ನಮಗೆ ಅತ್ಯಂತ ಸಂತೋಷಕರವಾದಂತಹ ಸಂಗತಿಯಾಗಿದೆ. ನೂರ ಹದಿನೇಳು ಜನ ಕವಿಗಳನ್ನು ಪರಮಪೂಜ್ಯರ ಈ ನೂರ ಹದಿನೇಳನೇ ಜನ್ಮದಿನೋತ್ಸವದ ಅಂಗವಾಗಿ ನೂರ ಹದಿನೇಳು ಜನ ಕವಿಗಳನ್ನು ನಾವು ಇವತ್ತು ಕರೆಸಿ ಅವ್ರ ಕೈಲಿ ಪರಮಪೂಜ್ಯರನ್ನು ಅವ್ರ ಕಣ್ಣನಿಗೆ, ಈಗ ರವಿ ಕಾಣೋದನ್ನು ಕವಿ ಕಂಡ ಅಂತ ಒಂದು ನಾಣ್ಣುಡಿ ಇದೆ. ಸೂರ್ಯ ಕಾಣದೇ ಇರೋದನ್ನೇ ಕವಿ ಕಾಣಿಸ್ತಾನೆ. ಅವನ ವರ್ಣನೆ ಅವರ್ಣನೀಯ. ಕವಿಗಳ ಮನಸ್ಸಲ್ಲಿ ಏನಿರ್ತದೆ ಅಂತ ಆಯಾ ಕವಿಗಳಿಗೆ ಗೊತ್ತು, ನಮಗೆ ಗೊತ್ತಿರೋದಿಲ್ಲ. ಪರಮಪೂಜ್ಯರ ಸಾಹಿತ್ಯ ಇರ್ಬೋದು, ಧಾರ್ಮಿಕ ಇರ್ಬೋದು, ಶಿಕ್ಷಣ ಇರ್ಬೋದು, ಅವರ ದಾಸೋಹ ಸೇವೆ ಇರ್ಬೋದು, ಎಲ್ಲವನ್ನ ತಾವು ಕಂಡಂತೆ ನೂರ ಹದಿನೇಳು ಮಂದಿ ಕವಿಗಳು ಕೂಡ ಅತ್ಯಂತ ಅದ್ಭುತವಾಗಿ ಇಲ್ಲಿ ರಚನೆ ಮಾಡಿದಿರ. ನಮಗೆ ಭಾಳ ಸಂತೋಷ ಆಗ್ತದೆ. ನಮ್ಮ ಕಾಯಕ ಯೋಗಿ ಫೌಂಡೇಶನ್ ಇಷ್ಟೂ ಜನ ಕವಿಗಳನ್ನು ಒಂದು ಕಡೆ ಸೇರಿಸಿ ಈ ಕವಿಗೋಷ್ಠಿ ಮಾಡೋದಿದೆಯಲ್ಲ, ಇದು ಭಾಳ ಸಾಹಸದ ಕೆಲಸ ಇದು. ಆ ಎಲ್ಲ ಸಾಹಸದ ಕೆಲಸದ ಹಿಂದೆ ನಮ್ಮ ನಿಶಾ ಮುಳುಗುಂದ ಇದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಸೋಣ. ಅದೇ ರೀತಿ ನಮ್ಮ ವಚನ ಕುಮಾರ ಸ್ವಾಮಿಯವರು ಮತ್ತು ಗಮಕಿ ವಿದ್ವಾನ್ ಸಿದ್ದರಾಮಯ್ಯನವರು ತುಂಬ ತಪ್ಪುಗಳಿದ್ದನ್ನೆಲ್ಲ ತಿದ್ದಿದ್ದಾರೆ. ಹಾಗೂ ಏನಾದ್ರು ತಪ್ಪಿದರೆ ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಈ ಮುದ್ರಾ ರಾಕ್ಷಸನ ಈ ಪರಿಯೇ ಹಾಗೆ. ಆದರೂ ಎಲ್ಲ ತಪ್ಪು ಒಪ್ಪುಗಳನ್ನು ಕವಿಗಳಿಗೆ ಬಿಡ್ತಾ ಬಹಳ ಹೊತ್ತಾಗಿದೆ. ಈಗ ಸುದೀರ್ಘವಾಗಿ ನಾಡಿನ ಪುಣ್ಯ ಪುರುಷರು, ಗಣ್ಯಾತಿ ಗಣ್ಯರು, ಸ್ವಾಮೀಜಿಗಳು ಎಲ್ಲ ಮಾತಾಡಿದ್ದಾರೆ. ಈ ಒಂದು ಕವಿಗೋಷ್ಠಿಗೆ ಆಗಮಿಸಿದಂತಹ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈ ಒಂದು ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಕವಿಗಳಿಗೆ ಮತ್ತು ಇದರ ಹಿಂದೆ ಭಾಳಷ್ಟು ಶ್ರಮ ವಹಿಸಿರುವಂಥವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಮಂಡ್ಯದಲ್ಲಿ ಈ ಬರುವ ಏಳನೇ ತಾರೀಕು ಭಾನುವಾರ ದಿವಸ ತಾವೆಲ್ಲ ಬರುವ ಆಸಕ್ತಿಯನ್ನು ತೋರಿಸಿದ್ರೆ ಮಂಡ್ಯದಲ್ಲೂ ಕೂಡ, ಯಾಕೆಂದರೆ ಕೆಲವರೆಲ್ಲ ಬಂದಿಲ್ಲ ಕವಿಗೋಷ್ಠಿಗೆ, ಮಂಡ್ಯದಲ್ಲೂ ಕೂಡ ಒಂದು ಕವಿಗೋಷ್ಠಿಯನ್ನು ಮಾಡೋಣ. ನೀವೆಲ್ಲ ನಮಗೆ ಮೆಸೇಜ್ ಮಾಡಿ ಅಥವಾ ಕರೆ ಮಾಡಿ ತಿಳಿಸಿದ್ರೆ ಮಂಡ್ಯದಲ್ಲೂ ಕೂಡ ಏಳನೇ ತಾರೀಕು ಪರಮ ಪೂಜ್ಯರ ನೂರ ಹದಿನೇಳನೇ ಜನ್ಮ ದಿನಾಚರಣೆಯನ್ನು ದಾಸೋಹ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ತಾವೆಲ್ಲ ಅಲ್ಲಿಗೆ ಬರಬೇಕು. ಮಂಡ್ಯದಲ್ಲಿ ನಾವು ಪರಮ ಪೂಜ್ಯರ ಹೆಸರಲ್ಲಿ ಎರಡು ಎಕರೆ ಜಾಗದಲ್ಲಿ ಭಾಳ ದೊಡ್ಡದ ಉದ್ಯಾನವನವನ್ನು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಮಾಡಿದ್ದೇವೆ. ತಾವೆಲ್ಲ ಬಂದರೆ ನಿಮ್ಮ ಕೈಲೂ ಒಂದೊಂದು ಸಸಿಗಳನ್ನು ನೆಡೆಸಿ ಪೂಜ್ಯರ ಹೆಸರು ಶಾಶ್ವತವಾಗಿ ಉಳಿಯುವಂಥ ಕೆಲಸವನ್ನು ನಾವು ಮಾಡ್ಬೋದು. ಹಾಗಾಗಿ ತಾವೆಲ್ಲ ಬರ್ತೀರಿ ಅನ್ನೋ ನಂಬಿಕೆ ನನಗಿದೆ. ಜೊತೆಗೆ ನಾವು ಮುಂದೆ ಬಸವ ಜಯಂತಿ ಬರ್ತಾ ಇದೆ. ಈ ಕೋಟಿಗೊಬ್ಬ ಶರಣದ ನಂತರ ನಾವು ಮತ್ತು ನಮ್ಮ ವಚನ್ ಕುಮಾರ್ ಸ್ವಾಮಿಯವರು ಸೇರಿ ವಿಶ್ವಗುರು ಅನ್ನುವಂತಹ ಒಂದು ಕವನ ಸಂಕಲನವನ್ನು ಹೊರತರಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೇವೆ. ತಾವೆಲ್ಲ ಕವಿಗಳು ಭಾಳ ದೊಡ್ಡ ಮನಸ್ಸು ಮಾಡಿ ವಿಶ್ವಗುರು ಬಸವಣ್ಣನವ್ರನ್ನ ಕುರಿತಂತೆ ಆ ಕವಿತೆಗಳನ್ನು ಆದಷ್ಟು ಬೇಗ ನಿಶಾ ಮುಳುಗುಂದ ಅವರು ಕಳಿಸ್ಕೊಟ್ರೆ ಇನ್ನೊಂದು ತಿಂಗಳಲ್ಲಿ ಮತ್ತೊಂದು ಕವಿಗೋಷ್ಠಿ ನಮ್ಮ ನಿಮ್ಮ ಸಮಾಗಮ ಆಗುತ್ತೆ. ವಿಶ್ವಗುರು ಬಸವಣ್ಣನವರ ಒಂದು ಕವನ ಸಂಕಲನವನ್ನು ಮಾಡೋಣ. ಹಾಗಂತ ಈ ವೇದಿಕೆಯಲ್ಲಿ ನಾನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಗುರು ಬಸವಲಿಂಗಾಯ ನಮಃ.
ಇವನಾರವ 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 ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬಂತೆ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದಂತಹ ಶ್ರೀಯುತ ಎಂ ಶಿವಕುಮಾರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅವ್ರ ಬಗ್ಗೆ ನಿಮಗೊಂದು ಮುಖ್ಯವಾದಂತಹ ಒಂದು ಮಾಹಿತಿಯನ್ನು ನೀಡಬೇಕು. ಇವರು ಸಕ್ಕರೆ ನಾಡು ಅಂದ್ರೆ, ಸಕ್ಕರೆ ನಾಡು ಅಂದ್ರೆ ನಮಗೆಲ್ಲರಿಗೂ ಗೊತ್ತು, ಅದು ಮಂಡ್ಯ ಜಿಲ್ಲೆ ಅಂತ. ಮಂಡ್ಯ ಜಿಲ್ಲೆಯಲ್ಲಿ ಎರಡು ಎಕರೆ ಒಂದು ಸ್ಥಳವನ್ನ ಅವರು ತೆಗೆದುಕೊಂಡು ಏನ್ ಮಾಡಿದ್ದಾರೆ ಅಂದ್ರೆ, ಪರಮ ಪೂಜ್ಯ ಶ್ರೀ ಶಿವಕುಮಾರ ಶಿವಯೋಗಿಗಳವರ ಉದ್ಯಾನವನವನ್ನ ಸ್ಥಾಪನೆ ಮಾಡಿದ್ದಾರೆ. ಅಲ್ಲೊಂದು ನಿರ್ಮಿಸಿ ಅತ್ಯುತ್ತಮವಾದ ಒಂದು ನಿರ್ವಹಣೆಯನ್ನ ಮಾಡ್ತಾ ಬರ್ತಿದ್ದಾರೆ. ಅದಕ್ಕೆ ಅವರ ಕುಟುಂಬದವರು ಕೂಡ ಸಹಕಾರವನ್ನ ಕೊಡ್ತಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.